ಕವಿದು ಆಗಲೇ ಎರಡು ತಿಂಗಳ ಮಾತು ಹೇಳಿದ್ದೆ ನಾನು ಇದು ಸೆಂಟ್ರಲ್ ಸ್ಟೇಟ್ ಎರಡಕ್ಕೂ ಅಪ್ಳೆ ಆಗ್ತದೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೆಯಿತು ಅಲ್ಲಿ ಸೆಂಟ್ರನಲ್ಲಿ ಉಪಾಧ್ಯಕ್ಷ ನಮಗೆ ಕೊಟ್ಟರು ಉಪರಾಷ್ಟ್ರಪತಿ ಇಲ್ಲಿ ಇವರು ಕೊಟ್ಟರು ಅಂತೀರ ಇದು ಎರಡು ಕಡೆಗೂ ಇರೋದೇ ನಾವು ಇರದೆ ಈ ನಾವು ಹೇಳುವಂಥ ಭಾರತೀಯ ಪರಂಪರೆಯಲ್ಲಿ ಯುಗಾದಿ ಒಂದು ಭವಿಷ್ಯ ಸಂಕ್ರಾಂತಿ ಒಂದು ಭವಿಷ್ಯ ಯುಗಾದಿ ಭವಿಷ್ಯದಲ್ಲಿ ಮಳೆ ಬೆಳೆ ಜಗತ್ತಿನ ಪ್ರಾಕೃತಿಕವಾಗಿ ಜನಜೀವನ ಆರೋಗ್ಯ ಬಗ್ಗೆ ಹೇಳ್ತೀವಿ ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರುಗಳದೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಚಿಂತನೆ ಹೇಳ್ತೀವಿ ಅದಕ್ಕೆ ಯುಗಾದಿ ಕಳೆಯೋ ತನಕ ರಾಜಿ ಹೇಳೋದು ಕಷ್ಟ ಅವತ್ತು ಭವಿಷ್ಯ ನೋಡ್ಕೊಳ್ಬೇಕು ಅಲ್ಲಿವರಿಗೇನು ತೊಂದರೆ ಇಲ್ಲ ಇದು ಕಾರ್ಮೋಡ ಇರೋದೆ ಅದು ಬೇರೆ ವಿಷಯ ನಾನು ಹೇಳಿದ್ ಇಷ್ಟು ನೋಡಪ್ಪ ಸಂಕ್ರಾಂತಿ ವರೆಗೂ ಕಾದ್ ನೋಡ್ರಿ ಅದಕ್ಕೆ ನಾನು ಭಾಳ ವಿವರವಾಗಿ ಹೇಳಿದೆ ನಾನು ಆಗಲೇ ಸಮಾಚಾರ ಪ್ರಚಾರ ವಿಚಾರ ಅಪಪ್ರಚಾರ ಅಂತ ಏನು ಸೇ ಒಬ್ಬ ನೀವು ಬಂದ್ರಿ ಕುತ್ಕೊಂಡ್ರಿ ಏನು ಸಮಾಚಾರ ಕೋಡಿಮಠ ಶ್ರಾವಣ ಬಂದರು ಸಂಕೇಶ್ವರ ಮನೆಗಿದ್ದರು ಸಮಾಚಾರ ಯಾಕೆ ಬಂದರು ಪ್ರತಿ ಶ್ರಾವಣ ಕರೆಸ್ತಾರೆ ಅವರಿಗೆ ಅವರಿಗೆ ಬಾಂಧವ್ಯ ಇದೆ ಪೂಜೆ ಮಾಡ್ತಾರೆ ಮಕ್ಕಳು ಹೇಳ್ತಾರೆ ಪ್ರಚಾರ ಸಮಾಚಾರ ಪ್ರಚಾರ ವಿಚಾರ ಯಾಕೆ ಏನು ಅಂತ ವಿಚಾರ ಇನ್ನೊಂದು ಪ್ರಬಲವಾದಿದೆ ಅಪಪ್ರಚಾರ ದುರ್ದೈವ ಅಪಪ್ರಚಾರ ಕಡೆಗೆ ಬರಬೇಕು ಇವತ್ತು ಅಪಪ್ರಚಾರೇ ಮೊದಲು ಬಂದ್ಬಿಟ್ಟಿದೆ ಸಮಾಚಾರ ವಿಚಾರ ಪ್ರಚಾರಕ್ಕೆ ಮೊದಲು ಅಪಪ್ರಚಾರ ಬಂದಿರೋದ್ರಿಂದ ಸತ್ಯ ಹೊರಗೆ ಬರೆದು ಸತ್ಯ ಹೋಗ್ತಾನೆ ಅವನು ಅದಕ್ಕೆ ಅಳಕು ಹೀದವನಿಗೆ ಅಪಪ್ರಚಾರವೇ ಆಯ್ದ ಸತ್ಯ ಬರುತ್ತೆ ತನಕ ಕಾದು ನೋಡಬೇಕು ಅದು ಬೇರೆ ವಿಷಯ ಒಳ್ಳೊಳ್ಳೆ ದೇವರ ಗುಡಿಗಳ ಪೂಜೆ ನಿಲ್ಲುತ್ತೆ ಬರುತ್ತವೆ ನೋಡಿರಿ ಅಂದರು ಆಣೆ ವಿಭೂತಿ ಇಟ್ಟು ಹಣ ಕೆತ್ತಿಸಿ ಯಾರು ನಾಮ ಬಿಟ್ಟರೆ ಯಾರು ಇಂಥ ಕಾಲಜ್ಞಾನದಲ್ಲಿ ಬರ್ತಾಯಿದೆ ಅವರೊಂದ್ಲೆಲ್ಲ ಧರ್ಮಕ್ಕೆ ಅವಹೇಳನ ಮಾಡುವಂಥ ಕಾಲಗಳು ಇದೆ ಅದನ್ನು ಧೈರ್ಯವಾಗಿ ಎದುರಿಸಿ ಮನುಷ್ಯ ಉಳಿಸ್ಕೇಬೇಕು ಧರ್ಮವನ್ನು ಈ ಹಿಂದೆ ನಾನು ಹೇಳಿದ್ದೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೆಯಿತು ಆಗಲೇ ಎರಡು ತಿಂಗಳ ಮಾತು ಹೇಳಿದ್ದೆ ನಾನು ಇದು ಸೆಂಟ್ರಲ್ ಸ್ಟೇಟ್ ಎರಡಕ್ಕೂ ಅಪ್ಪಳೆ ಆಗ್ತದೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೆಯಿತು ಅಲ್ಲಿ ಉಪಾಧ್ಯಕ್ಷ ಉಪಾಧ್ಯಕ್ಷರಾಜರಾಮಿ ಕೊಟ್ಟರು ಉಪರಾಷ್ಟ್ರಪತಿ ಇಲ್ಲಿ ಇವರು ಕೊಟ್ಟರು ಅಂತೀರ ಇದು ಎರಡು ಕಡೆಗೂ ಇರೋದೆ ನೋವು ಇರದೆ ಈ ನಾವು ಹೇಳುವಂಥ ಭಾರತೀಯ ಪರಂಪರೆಯಲ್ಲಿ ಯುಗಾದಿ ಒಂದು ಭವಿಷ್ಯ ಸಂಕ್ರಾಂತಿ ಒಂದು ಭವಿಷ್ಯ ಯುಗಾದಿ ಭವಿಷ್ಯದಲ್ಲಿ ಮಳೆ ಬೆಳೆ ಜಗತ್ತಿಂದು ಪ್ರಾಕೃತಿಕವಾಗಿ ಜನಜೀವನ ಆರೋಗ್ಯ ಬಗ್ಗೆ ಹೇಳ್ತೀವಿ ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರುಗಳೇ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಚಿಂತನೆ ಹೇಳ್ತೀವಿ ಅದಕ್ಕೆ ಯುಗಾದಿ ಕಳೆಯೋ ತನಕ ರಾಜಿ ಹೇಳೋದು ಕಷ್ಟ ಅವತ್ತು ಬಹುಶಃ ನೋಡ್ಕೊಂಡ್ಬೇಕು ಅಲ್ಲಿವರಿಗೇನು ತೊಂದರೆ ಇಲ್ಲ ಇದು ಕಾರು ಮೋಡ ಇರೋದೇ ಅದು ಬೇರೆ ವಿಷಯ ನಾನು ಹೇಳೋದು ಇಷ್ಟು ನೋಡಪ್ಪ ಸಂಕ್ರಾಂತಿವರೆಗೂ ಕಾದ್ ನೋಡ್ರಿ ಅದಕ್ಕೆ ನಾನು ಭಾಳ ವಿವರವಾಗಿ ಹೇಳಿದೆ ನಾನು ಆಗಲೇ ಸಮಾಚಾರ ಪ್ರಚಾರ ವಿಚಾರ ಅಪಪ್ರಚಾರ ಅಂತ ಏನು ಸಿ ಒಬ್ಬ ನೀವು ಬಂದ್ರಿ ಕುತ್ಕೊಂಡ್ರಿ ಏನು ಸಮಾಚಾರ ಕೋಡಿಮಠ ಶ್ರಾವಣ ಬಂದರು ಸಂಕೇಶ್ವರ ಮನೆಗಿದ್ರು ಸಮಾಚಾರ ಯಾಕೆ ಬಂದರು ಪ್ರತಿ ಶ್ರಾವಣ ಕರೆಸ್ತಾರೆ ಅವರಿಗೆ ಅವರಿಗೆ ಬಾಂಧವ್ಯ ಇದೆ ಪೂಜೆ ಮಾಡ್ತಾರೆ ಮಕ್ಕಳು ಹೇಳ್ತಾರೆ ಪ್ರಚಾರ ಸಮಾಚಾರ ಪ್ರಚಾರ ವಿಚಾರ ಯಾಕೆ ಏನು ಅಂತ ವಿಚಾರ ಇನ್ನೊಂದು ಪ್ರಬಲವಾದಿದೆ ಅಪಪ್ರಚಾರ ದುರ್ದೈವ ಅಪಪ್ರಚಾರ ಕಡೆಗೆ ಬರಬೇಕು ಇವತ್ತು ಅಪಪ್ರಚಾರೇ ಮೊದಲು ಬಂದುಬಿಟ್ಟಿದೆ ಸಮಾಚಾರ ವಿಚಾರ ಪ್ರಚಾರಕ್ಕೆ ಮೊದಲು ಅಪಪ್ರಚಾರ ಬಂದಿರೋದ್ರಿಂದ ಹೊರಗೆ ಬರೆ ಸತ್ಯ ಹೋಗ್ತಾನೆ ಅವನು ಅದಕ್ಕೆ ಅಳುಕು ಅಪಪ್ರಚಾರವೇ ಆಯ್ದ ಸತ್ಯ ಬರುತನಕ ಕಾದು ನೋಡಬೇಕು ಅಂದರೆ ಅದು ಬೇರೆ ವಿಷಯ ಒಳ್ಳೊಳ್ಳೆ ದೇವರ ಗುಡಿಗಳ ಪೂಜೆ ನಿಲ್ಲುತ್ತೆ ಬರುತ್ತವೆ ನೋಡಿರಿ ಅಂದರು ಆಣೆ ವಿಭೂತಿ ಇಟ್ಟರು ಹಣಕ್ಕೆ ಎತ್ತಿಸಿ ಯಾರು ನಾಮವಿಟ್ಟರು ಅಳಿಸಿ ಯಾರು ಇಂಥ ಕಾಲಜ್ಞಾಂಧನಲ್ಲಿ ಬರ್ತಾ ಇದೆ ಅವರೊಂದ್ಲೇಲ್ಲ ಧರ್ಮಕ್ಕೆ ಅವೇಳ ಮಾಡುವಂಥ ಕಾಲಗಳು ಬರ್ತಾಯಿದೆ ಅದನ್ನು ಧೈರ್ಯವಾಗಿ ಎದುರಿಸಿ ಮನುಷ್ಯ ಉಳಿಸ್ಕೋಬೇಕು ಧರ್ಮವನ್ನು ಈ ಹಿಂದೆ ನಾನು ಹೇಳಿದ್ದೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೆಯಿತು ಆಗಲೇ ಎರಡು ತಿಂಗಳ ಮಾತು ಹೇಳಿದ್ದೆ ನಾನು ಇದು ಸೆಂಟ್ರಲ್ ಸ್ಟೇಟ್ ಎರಡಕ್ಕೂ ಅಪ್ಳೆ ಆಗ್ತದೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೆಯಿತು ಅಲ್ಲಿ ಸೆಂಟ್ರ್ನಲ್ಲಿ ಕೊಟ್ಟರು ಉಪರಾಷ್ಟ್ರಪತಿ ಇಲ್ಲಿ ಇವರು ಕೊಟ್ಟರು ಅಂತೀರ ಇದು ಎರಡು ಕಡೆಗೂ ಇರೋದೇ ನಾವು ಇರದೆ ಈ ನಾವು ಹೇಳುವಂಥ ಭಾರತೀಯ ಪರಂಪರೆಯಲ್ಲಿ ಯುಗಾದಿ ಒಂದು ಭವಿಷ್ಯ ಸಂಕ್ರಾಂತಿ ಒಂದು ಭವಿಷ್ಯ ಯುಗಾದಿ ಭವಿಷ್ಯದಲ್ಲಿ ಮಳೆ ಬೆಳೆ ಜಗತ್ತಿಂದು ಪ್ರಾಕೃತಿಕವಾಗಿ ಜನಜೀವನ ಆರೋಗ್ಯ ಬಗ್ಗೆ ಹೇಳ್ತೀವಿ ಸಂಕ್ರಾಂತಿ ಭವಿಷ್ಯದಲ್ಲಿ ರಾಜರುಗಳದೆ ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ ಚಿಂತನೆ ಹೇಳ್ತೀವಿ ಅದಕ್ಕೆ ಯುಗಾದಿ ಕಳೆಯೋ ತನಕ ರಾಜ ಹೇಳೋದು ಕಷ್ಟ ಅವತ್ತು ಭವಿಷ್ಯ ನೋಡ್ಕೊಂಡ್ಬೇಕು ಅಲ್ಲಿವರಿಗೇನು ತೊಂದರೆ ಇಲ್ಲ ಇದು ಕಾರ್ಮೋಡು ಇರೋದೆ ಅದು ಬೇರೆ ವಿಷಯ ನಾನು ಹೇಳಿದ್ದು ಇಷ್ಟು ನೋಡಪ್ಪ ಸಂಕ್ರಾಂತಿ ವರೆಗೂ ಕಾದ್ ನೋಡ್ರಿ ಅದಕ್ಕೆ ನಾನು ಭಾಳ ವ್ಯವಹಾರವಾಗಿ ಹೇಳಿದೆ ನಾನು ಆಗಲೇ